ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ T S creation YouTube channel. ಇವತ್ತು ನಾವು ಒಂದು ಸ್ಥಳಕ್ಕೆ ಹೋಗ್ತಿದ್ದೀವಿ ಫ್ರೆಂಡ್ಸ್, ಅದು ಹಳೇಬೀಡು. ಹಳೇಬೀಡಿಗೆ ಸುಮಾರು ಜನ ಬೈಕಲ್ಲಿ ಹೋಗ್ತಾರೆ, ಕಾರಲ್ಲಿ ಹೋಗ್ತಾರೆ. ಆದರೆ ನಾವಿವತ್ತು ಬಸ್ಸಲ್ಲಿ ಹೋಗ್ತಿದ್ದೀವಿ. ಬಸ್ಸಲ್ಲಿ ಯಾವ ಥರ ಹೋಗ್ಬೇಕು ಅಂತ ಇವತ್ತು ತಿಳಿಸ್ಕೊಡ್ತೀನಿ ಬನ್ನಿ ಫ್ರೆಂಡ್ಸ್. ಬಸ್ ಅಂತ ಇನ್ನೇನು ಹಳೇಬೀಡಿಗೆ ಬೇಜಾನ್ ಬಸ್ಗಳಿದ್ದಾವೆ, ಗಂಟೆ ಗಂಟೆಗೂ ಬಸ್ಗಳಿದ್ದಾವೆ ಫ್ರೆಂಡ್ಸ್. ಹೆದರಬೇಕಾದ ಅವಶ್ಯಕತೆಯೇ ಇಲ್ಲ. ಒಂದು ಗಂಟೆ ಬಸ್ ಹತ್ತಿದರೆ ಒನ್ ಅವರ್ ಅಂತೂ ಬೇಕೇ ಬೇಕು ಫ್ರೆಂಡ್ಸ್ ಜರ್ನಿ. ಒನ್ ಅವರ್ ಹೋಗಿ ಇಳಿದು ಸ್ಟ್ಯಾಂಡಿಗೆ ಹೋಗಿ ಇಳಿಬೇಕು. ಸ್ಟ್ಯಾಂಡಿಂದ ಸ್ವಲ್ಪ ಮುಂದಕ್ಕೆ ಹೋದರೆ ಆಟೋ ಸ್ಟ್ಯಾಂಡ್ ಬರುತ್ತೆ. ಆಟೋ ಸ್ಟ್ಯಾಂಡಿಂದ ಸ್ವಲ್ಪ ಸ್ಟ್ರೈಟ್ ಹೋದರೆ ಆ ಕಡೆ ಹೊರಗಡೆ ಸಿಗುತ್ತೆ. ಅಲ್ಲೇ ದೇವಸ್ಥಾನದೊಳಗಡೆ ಹೋಗ್ಬೋದು ಫ್ರೆಂಡ್ಸ್. ನಮಸ್ಕಾರ ಗುರು, ಇವತ್ತು ನಾವು ಬಂದಿದ್ದೀವಿ ಹಳೇಬೀಡು. ಹಳೇಬೀಡಲ್ಲಿ ಒಂದು ದೇವಸ್ಥಾನ ಇದೆ. ಆ ದೇವಸ್ಥಾನದ ಹೆಸರು ಬಂದರೆ ಹೊಯ್ಸಳೇಶ್ವರ ಅಂತ. ಈಗ ಹೊರಗಡೆ ಹೋಗ್ತಿದ್ವಿ, ಬಾ ಗುರು ತೋರಿಸ್ತೀನಿ. ನೋಡು ಗುರು ದೇವಸ್ಥಾನ, ಬಾ ಗುರು ಹೊರಗಡೆ ಹೋಗೋಣ, ಹೇಗಿದೆ ನೋಡೋಣ. ಹಳೇಬೀಡಿಗೆ ಬಂದರೆ ಹೊಯ್ಸಳರು ಮಾತ್ರ ಒಳ್ಳೊಳ್ಳೆ ಶಿಲ್ಪಗಳನ್ನು ಕೆತ್ತಿದ್ದಾರೆ. ಇಡೀ ಕರ್ನಾಟಕದಲ್ಲಿ ಹೊಯ್ಸಳರು ತೊಂಬತ್ತೆರಡು ದೇವಾಲಯವನ್ನು ಕಟ್ಟಿಸಿದ್ದಾರೆ. ಅದರಲ್ಲಿ ಪ್ರಸಿದ್ಧವಾದ ಮೂರು ಕಲಾಕ್ಷೇತ್ರಗಳೆಂದರೆ ಬೇಲೂರು, ಹಳೇಬೀಡು, ಸೋಮನಾಥಪುರ. ಈ ಮೂರು ಮಾತ್ರ ಪ್ರಸಿದ್ಧವಾಗಿ ಬೆಳೆದಿದ್ದಾವೆ. ನೋಡಿ ಹೇಗಿದೆ ನೋಡಿ ನೀವೇ ವಾಸ್ತುಶಿಲ್ಪಗಳು ನೋಡಲು ಮೂರು ಕಣ್ಣು ಆದರೂ ಸಾಲಕ್ಕಿಲ್ಲ ಫ್ರೆಂಡ್ಸ್. ನೋಡಿ ಆಗಿನ ಕೆತ್ತನೆಗಳು ಮಾತ್ರ ಬಹಳ ಸಖತ್ತಾಗಿದೆ ಫ್ರೆಂಡ್ಸ್. ಇದ್ರ ಇತಿಹಾಸ ಹೇಳ್ಬೇಕಂದ್ರೆ ನನಗೆ ಗೊತ್ತಿರೋಷ್ಟು ಹೇಳ್ತೀನಿ ಫ್ರೆಂಡ್ಸ್, ಬೇಜಾರು ಮಾಡ್ಕೋಬೇಡಿ, ತಪ್ಪಿದರೆ ಕ್ಷಮಿಸಬೇಕು. ಇದಕ್ಕೆಲ್ಲ ಹೆಡ್ಡು ಅಂದರೆ ವಿಷ್ಣುವರ್ಧನ. ಆದರೆ ವಿಷ್ಣುವರ್ಧನ ಬೇಲೂರಿಗೆ ಜಾಸ್ತಿ ಒತ್ತು ಕೊಟ್ಟು ಅದನ್ನು ಇಂಪ್ರೂವ್ ಮಾಡ್ದ. ಆದರೆ ಇದನ್ನು ಒಬ್ಬ ಮಿನಿಸ್ಟರ್ ಮಾತ್ರ ಒತ್ತು ಕೊಟ್ಟಿದ್ದು. ಆ ಮಿನಿಸ್ಟರ್ ಹೆಸರು ಒಂದು ಕೇತುಮಲ್ಲ ಅಂತ. ಈ ದೇವಸ್ಥಾನದ ವಿಶೇಷತೆ ಏನು ಅಂದರೆ, ಒಂದೇ ದೇವಸ್ಥಾನದಲ್ಲಿ ಎರಡು ವಿಗ್ರಹಗಳು, ವಿಗ್ರಹಗಳು ಅಂದರೆ ಎರಡು ದೇವರುಗಳು, ಒಂದು ಗಂಡು ದೇವರು, ಒಂದು ಹೆಣ್ಣು ದೇವರು. ಹೆಣ್ಣು ದೇವರು ಶಾನ್ ಶಾಂತಲೇಶ್ವರ, ಇನ್ನೊಂದು ಹೊಯ್ಸಳೇಶ್ವರ ಅಂತ. ಇದನ್ನು ಬೇಲೂರನ್ನ ಏಕಕೂಟ ಅಂತಾರೆ, ಇದನ್ನು ದ್ವಿಕೂಟ ಅಂತಾರೆ. ಇನ್ನು ಸೋಮನಾಥಪುರ ಬಂದು ತ್ರಿಕೂಟ ಅಂತ ಮೂರು ಪ್ರಭೇದ ಮಾಡಿದ್ದಾರೆ. ಇಲ್ಲಿ ಇನ್ನು ಕೆಲವು ಸ್ಫೆಸಿಲಿಟಿಗಳಿದ್ದಾವೆ. ದುಡ್ಡು ಕೊಟ್ಟರೆ ಇಲ್ಲಿ ಅವರೇ ಬಂದು ಈ ಸ್ಟೋರಿ ಎಲ್ಲ ಫುಲ್ ಎಕ್ಸ್ಪ್ಲೇನ್ ಮಾಡ್ತಾರೆ. ಆದರೆ ಯೂಟ್ಯೂಬ್ ಹೊಸ ಚಾನಲ್ ಅಲ್ವಾ, ಅದರಿಂದಾಗಿ ಝೀರೋ ಇನ್ವೆಸ್ಟ್ಮೆಂಟಲ್ಲಿ ಮಾಡೋಣ ಅಂತ ಟ್ರೈ ಮಾಡಿದ್ದೀನಿ. ನೋಡೋಣ ಫ್ರೆಂಡ್ಸ್, ಎಲ್ಲ ನಿಮಗೆ ಬಿಟ್ಟಿದ್ದು, ನೀವು ಹೆಂಗೆ ಮಾಡ್ತೀರ ಹಂಗಾಗುತ್ತೆ. ಗುರು ಇದು ಸಂಗ್ರಹಾಲಯ ಗುರು, ಸುಮಾರು ಕೆತ್ತನೆಗಳು ಹಂಗಂಗೆ ಇಟ್ಟಿದ್ದಾರೆ ಗುರು.
ಎಲ್ಲಿ ವಿಡಿಯೋ ಮಾಡ್ತೀಯ, ಮನೆಗೆ ಹೋಗುವ.
ಸೊ ಫ್ರೆಂಡ್ಸ್, ಇದು ಬಂದು ಗೊಮ್ಮಟೇಶ್ವರ. ಗೊಮ್ಮಟೇಶ್ವರ ಶ್ರವಣಬೆಳಗೊಳದಲ್ಲಿ ಇದೆಯಲ್ಲ, ಅದೇ ಗೊಮ್ಮಟೇಶ್ವರ. ಇಲ್ಲೂ ಒಂದು ವಿಗ್ರಹ ಇದೆ, ಆದರೆ ವಿಗ್ರಹ ಸ್ವಲ್ಪ ಡ್ಯಾಮೇಜ್ ಆಗಿದೆ. ಬ್ಯಾಕ್ ಸೈಡಿಂದ ನೋಡಿದ್ರೆ ಈಗ ಕಾಣಿಸುತ್ತೆ. ಈಗ ನಾವು ಪುಷ್ಪಗಿರಿ ಹೋಗ್ತಿದ್ದೀವಿ. ಈ ನೀವು ಡೈರೆಕ್ಟ್ ಹಾಸನದಿಂದ ಪುಷ್ಪಗಿರಿಗೆ ಹೋಗ್ಬೇಕು ಅಂದರೆ ನೂರ ಹನ್ನೆರಡು ಕಿಲೋಮೀಟ್ರ್ ಆಗುತ್ತೆ. ನೀವು ಹಳೇಬೀಡು ದೇವಸ್ಥಾನಕ್ಕೆ ಬಂದು ಹೋಗ್ತೀವಿ ಅಂದರೆ ದೇವಸ್ಥಾನದ ಹತ್ರ ಬಂದು ದೇವಸ್ಥಾನ ನೋಡಿಕೊಂಡು ಆಟೋ ಹತ್ತಿದರೆ ಅಲ್ಲಿಂದ ಅರವತ್ತೆರಡು ಕಿಲೋಮೀಟ್ರ್ ಆಗ್ಬೋದು. ಬನ್ನಿ ಫ್ರೆಂಡ್ಸ್, ಈಗ ನಾವು ಬಂದಿದ್ದೀವಿ ಪುಷ್ಪಗಿರಿ. ಪುಷ್ಪಗಿರಿಲಿ ಅರ್ಧ ಶಿವನ ದೇವಸ್ಥಾನ ಇದೆ. ಅಲ್ಲಿ ನೋಡಿ ಫ್ರೆಂಡ್ಸ್, ಶ್ರೀ ಪುಷ್ಪಗಿರಿ ಮಹಾಸಂಸ್ಥಾನ ಅಂತ ದೊಡ್ಡದಾಗಿ ಒಳ್ಳೆ ಚೆನ್ನಾಗಿ ಬರ್ಸಿದ್ದಾರೆ ಫ್ರೆಂಡ್ಸ್. ಇಲ್ಲಿ ಮಠದಲ್ಲಿ ಅನ್ನದಾಸೋಹ ಎಲ್ಲ ಇಟ್ಟಿದ್ದಾರೆ. ಎರಡು ಗಂಟೆ ಮೂರು ಗಂಟೆ ಆದರೂ ಅನ್ನದಾಸೋಹ ಇದ್ದೇ ಇರುತ್ತೆ. ಬನ್ನಿ, ಈಗ ಒಳ್ಳೆ ಜಾಗವನ್ನು ತೋರಿಸ್ತೀನಿ, ಬನ್ನಿ ನೋಡೋಣ ಹೇಗಿರುತ್ತೆ ಅಂದರೆ. ನೀವು ನೋಡಿದರೆ ಅಯ್ಯೋ ಇಷ್ಟೊಂದು ಸಖತ್ತಾಗಿದೆ ಅಂತೀರ, ಅಷ್ಟು ಸಖತ್ತಾಗಿದೆ. ನೋಡಿ ಬನ್ನಿ ಹೆಂಗೆ ಡೆಕೋರೇಷನ್ ಕೇಳ್ತೀರಾ, ಇಲ್ಲಿ ಮೇಂಟೆನೆನ್ಸ್ ಅಂತ ಭಾರಿ ಸಖತ್ತಾಗಿದೆ ಫ್ರೆಂಡ್ಸ್. ನೋಡೋಕ್ಕೆ ಎರಡು ಕಣ್ಣಿಂದ ಸಾಲಕ್ಕೆ. ನೋಡಿ ಫ್ರೆಂಡ್ಸ್, ಇದೇ ಆ ಅರ್ಧ ಶಿವನ ಮೂರ್ತಿ ಇರುವಂತಹ ವಿಗ್ರಹ. ಇಲ್ಲಿಗೆ ದಿನ ಸಾವಿರಾರು ಭಕ್ತಾದಿಗಳು ಬರ್ತಾರೆ. ಶನಿವಾರ ಮತ್ತು ಭಾನುವಾರದಲ್ಲಂತೂ ಕೇಳಂಗೇ ಇಲ್ಲ, ಸುಮಾರು ಜನ ತುಂಬಿ ತುಳುಕಾಡ್ತಿರ್ತಾರೆ. ಪ್ರತಿ ಕಾರ್ತಿಕ ಮಾಸದಲ್ಲಿ ಇಲ್ಲಿ ಲಕ್ಷ ದೀಪೋತ್ಸವವನ್ನು ಇಲ್ಲಿ ಶಿವನಿಗೆ ನೆರವೇರಿಸಿ ಕೊಡ್ತಾರೆ. ಆ ಲಕ್ಷ ದೀಪೋತ್ಸವ ಮಾತ್ರ ಕಣ್ಣಿಗೆ ನೋಡೋದು ಬಹಳ ಸಖತ್ತಾಗಿರುತ್ತದೆ. ಆ ಲಕ್ಷ ದೀಪೋತ್ಸವದ ಸಂದರ್ಭದಲ್ಲಿ ಬರಬೇಕು, ನೋಡೋಕೆ ಮಾತ್ರ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ನೈಟ್ ಹೊತ್ತು ಬೇರೆ ಆ ಲಕ್ಷ ದೀಪೋತ್ಸವ ಕಣ್ಣಿಗೆ ಮಿರ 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 ಅನ್ನೋ ರೂಪದಲ್ಲಿ ಹೊಡಿತಿರುತ್ತೆ. ಆಗಲೂ ಒಂದ್ಸತಿ ಬಂದು ಹೋಗ್ತೀನಿ ಫ್ರೆಂಡ್ಸ್, ಆಗಲೂ ವಿಡಿಯೋ ಮಾಡ್ತೀನಿ. ಹೀಗೆ ನಮ್ಮ ವಿಡಿಯೋ ನೋಡ್ತಾಯಿರಿ, ಲೈಕ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ಪ್ಲೀಸ್. ದಯವಿಟ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಮರಿಬೇಡಿ ಫ್ರೆಂಡ್ಸ್.